ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ರು ಹೇಗಿದ್ದೀರಾ? ಇವತ್ತು ಪರ್ಫೆಕ್ಟ್ ಆಗಿ ಪರೋಟನ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬಾನೇ ಸುಲಭವಾಗಿ ಮಾಡ್ಕೊಳ್ಬಹುದು. ಫಸ್ಟ್ ಟೈಮ್ ಮಾಡ್ತಾ ಇದ್ದೀರಾ ಅಂದ್ರೆ ಒಂದ್ ಸ್ವಲ್ಪ ಕಷ್ಟ ಅನ್ಸತ್ತೆ. ಆದ್ರೆ ಒಂದ್ ಸಲ ಇದ್ರದ್ದು ಕರೆಕ್ಟ್ ಆಗಿ ಟಿಪ್ಸ್ ಎಲ್ಲಾನು ಫಾಲೋ ಮಾಡಿ ನೀವು ಮಾಡಿದ್ರಿ ಅಂತ ಅಂದ್ರೆ ಇದೇ ತರ ಸಾಫ್ಟ್ ಆಗಿರುವಂತಹ ಪರೋಟನ ನೀವು ಕೂಡ ಮಾಡ್ಕೊಳ್ಬಹುದು. ತುಂಬಾನೇ ಸಿಂಪಲ್ ಆಗಿ ಮಾಡ್ಬೋದು. ಹಾಗೇನೆ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಲೇಯರ್ ಎಲ್ಲ ಬಂದಿದೆ, ಎಷ್ಟು ಸಾಫ್ಟ್ ಆಗಿದೆ ಅಂತ. ಪಕ್ಕಾ ನಿಮ್ಗೆ ಹೋಟೆಲ್ ಅಲ್ಲಿ ಸಿಗೋ ತರ ಪರೋಟನ ಇವತ್ತು ಹೇಗ್ ಮಾಡೋದು ಅಂತ ನಾನು ಇವತ್ತು ತೋರಿಸ್ಕೊಡ್ತೀನಿ. ಅದಕ್ಕೂ ಮೊದ್ಲು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮೊದ್ಲು ಹೋಗಿ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಸಾಫ್ಟ್ ಆಗಿರೋ ಪರೋಟನ ನೀವು ಮಾಡ್ಬೇಕು ಅಂತ ಅಂದ್ರೆ ಕೆಲವೊಂದು ಟಿಪ್ಸ್ ಗಳನ್ನ ನಾನು ಹೇಳ್ತಾ ಹೋಗ್ತೀನಿ. ಅದನ್ನೆಲ್ಲ ನೀವು ಫಾಲೋ ಮಾಡ್ಕೊಂಡ್ ಮಾಡಿದ್ರೆ ಇದೇ ತರ ಲೇಯರ್ ಆಗಿರುವಂತಹ ಪರೋಟನ ಮಾಡ್ಕೊಳ್ಬೋದು. ಇದ್ರ ಜೊತೆಗೆ ನೀವು ಬೆಸ್ಟ್ ಕಾಂಬಿನೇಷನ್ ಆಗಿ ಚಿಕನ್ ಗ್ರೇವಿ ಅಥವಾ ಎಗ್ ಗ್ರೇವಿ ಈ ತರ ಯಾವ್ದಾದ್ರೂನು ಒಂದ್ ತಿನ್ಬೋದು. ಆದ್ರೆ ಇವಾಗ ನಾನು ಇಲ್ಲಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಇದು ಕೂಡ ನೀವು ನೋಡ್ಬೇಕು. ಯಾಕಂತಂದ್ರೆ ಪರೋಟ ಮಾಡ್ತೀರಾ ಅಂದ್ರೆ ಅವ್ರು ಹೇಗ್ ಮಾಡಿದ್ದಾರೆ ಅನ್ನೋದು ನಿಮ್ಗೂ ಕೂಡ ಒಂದು ಕ್ಯೂರಿಯಾಸಿಟಿ ಇರತ್ತಲ್ವಾ. ಸೊ ಹಂಗಾಗಿ ಕಟ್ ಮಾಡಿ ತೋರ್ಸಿದೀನಿ. ಬನ್ನಿ ಇವಾಗ ಪರೋಟನ ಹೇಗ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ನಾನಿಲ್ಲಿ ಒಂದು ಬಟ್ಲ ಆಗುವಷ್ಟು ಮೈದಾ ಹಿಟ್ಟನ್ನ ತಗೊಂಡಿದ್ದೀನಿ. ಸುಮಾರು ಇದ್ರಲ್ಲಿ ಒಂದು 7ರಿಂದ 8 ಆಗಿದೆ. ಸೊ ಇದನ್ನ ತಗೋಬೇಕಾದ್ರೆ ನಿಮ್ ಮನೆಯಲ್ಲಿ ಎಷ್ಟು ಜನ ಇದ್ದೀರಾ ಅದನ್ನ ನೋಡ್ಕೊಂಡು ನೀವು ಮೈದಾನ ತಗೊಳ್ಳಿ. ನಾನಿಲ್ಲಿ ಒಂದು 2ರಿಂದ 3 ಜನಕ್ಕೆ ಆಗುವಷ್ಟು ಪರೋಟನ ಮಾಡ್ತಾ ಇದ್ದೀನಿ. ಈ ತರ ಮೈದಾನ ಹಾಕೊಂಡಿದ್ ನಂತರ ಅದಕ್ಕೆ ಒಂದು ಚಮಚ ಆಗುವಷ್ಟು ಸಕ್ಕರೆನ ಹಾಕೊಳ್ಳಿ. ನೀವ್ ಎಷ್ಟೇ ತಗೊಂಡ್ರು ಇವಾಗ ಒಂದು 4 ಜನಕ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ 1.5 ಚಮಚ ಆಗುವಷ್ಟು ಸಕ್ಕರೆನ ತಗೋಬೇಕಾಗತ್ತೆ. ಸಕ್ಕರೆ ಏನಕ್ಕೆ ಹಾಕೊಳ್ತೀವಿ ಅಂತ ಅಂದ್ರೆ ಕಲರ್ಗೋಸ್ಕರ ಅಷ್ಟೇನೆ. ಪರೋಟದಲ್ಲಿ ಕೆಂಪ್ ಕಲರ್ ಆಗಿ ಬಂದಿರತ್ತಲ್ವಾ, ಒಂದ್ ಸ್ವಲ್ಪ ಚೆನ್ನಾಗ್ ಕಾಣಿಸ್ತಾ ಇರತ್ತಲ್ವಾ, ಅದು ಸಕ್ಕರೆಯಿಂದಾನೇ ಬರುವಂತದ್ದು. ಇವಾಗ ಒಂದು 1/4 ಚಮಚ ಆಗುವಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಹಾಗೇನೆ ಒಂದು ಮೊಟ್ಟೆನ ಒಡೆದ್ಬಿಟ್ಟು ಸೇರಿಸ್ಕೊಳ್ಳಿ. ಮೊಟ್ಟೆನ ಕಂಪಲ್ಸರಿ ಹಾಕ್ಬೇಕಾಗತ್ತೆ. ಪರೋಟ ಸಾಫ್ಟ್ ಆಗಿರೋದು ಮತ್ತೆ ಲೇಯರ್ ಎಲ್ಲ ಬರತ್ತಲ್ವಾ, ಅದಕ್ಕೆಲ್ಲ ಇದೇ ಕಾರಣ. ಸೊ ನಾವೇನ್ ಮಾಡ್ತೀವಿ, ಫಸ್ಟ್ ಟೈಮ್ ಮಾಡ್ಬೇಕಾದ್ರೆ ಪರೋಟ ಮಾಡಕ್ ಬರ್ದೇ ಇರೋರು ಡೈರೆಕ್ಟ್ ಆಗಿ ಮೈದಾಕ್ಕೆ ಒಂದ್ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕಲಸ್ಬಿಡ್ತೀವಿ ನೀರ್ ಹಾಕಿ. ಆ ರೀತಿಯಾಗಿ ಮಾಡೋದಕ್ ಹೋಗ್ಬೇಡಿ. ನೋಡಿ, ಈ ರೀತಿಯಾಗಿ ಫಸ್ಟ್ ಹಾಗೇನೆ ಒಂದ್ ಸ್ವಲ್ಪ ಡ್ರೈ ಡ್ರೈ ಆಗೇನೆ ಕಲಸ್ಕೊಂಡ್ಬಿಡಿ. ಅದಾದ ನಂತರ ನೀವ್ ಇದಕ್ಕೆ ನೀರನ್ನ ಹಾಕಿ ಕಲ್ಸೋ ಹಾಗಿಲ್ಲ, ಅದ್ರ ಬದಲಾಗಿ ಹಾಲನ್ನ ಹಾಕೊಳ್ಬೇಕಾಗತ್ತೆ. ಹಾಲನ್ನ ಹಾಕೋದ್ರಿಂದ ಪರೋಟ ತುಂಬಾನೇ ಸಾಫ್ಟ್ ಆಗತ್ತೆ ಮತ್ತೆ ತುಂಬಾ ಚೆನ್ನಾಗಿ ಲೇಯರ್ ಬರತ್ತೆ. ಸೊ ಹಾಗಾಗಿನೇ ಇದಕ್ಕೆ ಹಾಲನ್ನ ಹಾಕುವಂತದ್ದು. ಫಸ್ಟ್ ಟೈಮ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ನಿಮ್ಗೆ ಇದೆಲ್ಲ ಗೊತ್ತಿರೋದಿಲ್ಲ. ಕೆಲವೊಬ್ರು ಏನ್ ಮಾಡ್ತೀರಾ ಅಂತ ಅಂದ್ರೆ ನೀರನ್ನ ಹಾಕಿ ಕಲಸ್ತೀರಾ. ದಯವಿಟ್ಟು ನೀರ್ ಹಾಕಿ ಕಲಸೋದಕ್ ಹೋಗ್ಬೇಡಿ. ಈ ರೀತಿಯಾಗಿ ನೀವು ಹಾಲನ್ನ ಹಾಕಿ ಚೆನ್ನಾಗಿ ಹಿಟ್ಟನ್ನ ನೀವು ಎಷ್ಟು ಚೆನ್ನಾಗಿ ಕಲಸ್ಕೊಳ್ತೀರಾ ಅಲ್ವಾ, ಅಷ್ಟು ಚೆನ್ನಾಗಿ ನಿಮ್ಗೆ ಪರೋಟ ಅನ್ನೋದು ರೆಡಿ ಆಗತ್ತೆ.
ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಯಾರಾದ್ರೂ ನೀವು ಮೊದಲನೇ ಸಲ ಪರೋಟ ಮಾಡ್ತಾ ಇದ್ದೀರಾ ಅಥವಾ ಪರೋಟ ಮಾಡಿ ತುಂಬಾ ಸಲ ಅದು ಚೆನ್ನಾಗ್ ಬಂದಿಲ್ಲ, ಹಾಳಾಗಿದೆ ಅನ್ನೋರ್ಗೆ ಇದ್ ಯಾವ್ದನ್ನು ಕೂಡ ನೀವು ಫಾಲೋ ಮಾಡಿರೋದಿಲ್ಲ. ಹಾಗಾಗಿ ಪರೋಟ ಅನ್ನೋದು ಹಾಳಾಗತ್ತೆ. ಮತ್ತೆ ಪರೋಟ ಮಾಡೋದಷ್ಟೇ ಅಲ್ಲ, ಪರೋಟ ಆದ್ಮೇಲೆ ನಾವ್ ಏನ್ ಮಾಡ್ಬೇಕಿರತ್ತಲ್ವ ಅದು ತುಂಬಾನೇ ಇಂಪಾರ್ಟೆಂಟು. ಸೊ ಹಂಗಾಗಿ ಇದನ್ನ ನೀಟಾಗಿ ಕಲಸ್ಕೊಳ್ಳಿ. ನೋಡಿ, ನಾನು ಚೆನ್ನಾಗಿ ಕಲಸ್ಕೊಂಡಿದ್ದೀನಿ. ಮತ್ತೆ ಇದನ್ನ ತುಂಬಾ ಹಾಲೆಲ್ಲ ಹಾಕಿ ಕಲ್ಸೋದಕ್ ಹೋಗ್ಬೇಡಿ. ಅದು ಹಿಟ್ಟಿಗೆ ಎಷ್ಟು ಹಾಲ್ ಬೇಕು ನೋಡ್ಕೊಂಡು ನೀವು ಕಲಸ್ಕೊಳ್ಳಿ. ನಾವು ಮಾಮೂಲಿಯಾಗಿ ಚಪಾತಿ ಹಿಟ್ಟನ್ನ ಕಲಸ್ಕೊಳ್ತೀವಲ್ವಾ, ಅದೇ ಒಂದು ಆ ತರನೇ ಆ ಸಾಫ್ಟ್ ಆಗಿದ್ರೆ ಅಷ್ಟೇ ಸಾಕಾಗತ್ತೆ ನಮ್ಗೆ. ಪರೋಟ ಈ ರೀತಿಯಾಗಿದ್ರೆ ನಮ್ಗೆ ತುಂಬಾನೇ ಒಳ್ಳೇದು. ಈ ತರ ಹಿಟ್ಟನ್ನ ಚೆನ್ನಾಗಿ ನಾದ್ಕೊಂಡು ಮಾಡೋದ್ರಿಂದ ಪರೋಟ ಅನ್ನೋದು ತುಂಬಾನೇ ಚೆನ್ನಾಗ್ ಬರತ್ತೆ. ನಾವು ಈ ರೋಡ್ ಸೈಡ್ ಅಲ್ಲಿ ಅಥವಾ ಹೋಟೆಲ್ಗಳಲ್ಲಿ ತಿಂದಿರ್ತೀವಲ್ವಾ, ಅದೇ ರೀತಿನೇ ಇರತ್ತೆ. ಈಗ ಹಿಟ್ಟೆಲ್ಲಾನು ಚೆನ್ನಾಗಿ ಕಲ್ಸ್ಕೊಂಡಿದ್ ನಂತರ ನೋಡಿ ಈ ರೀತಿ ನಾದ್ಕೋಬೇಕಾಗತ್ತೆ. ತುಂಬಾ ಸಲ ಏನು ಬೇಡ, ಒಂದ್ 6ರಿಂದ 7 ಸಲ ಈ ತರ ನಾದ್ಕೊಳ್ಳಿ ಸಾಕಾಗತ್ತೆ. ಈ ತರ ಎಳ್ದು ನಾದೋದ್ರಿಂದ ಹಿಟ್ಟು ಚೆನ್ನಾಗಿ ಬೆಳೆಯತ್ತೆ, ಅಂದ್ರೆ ಹಿಟ್ಟು ಚೆನ್ನಾಗ್ ಸಾಫ್ಟ್ ಆಗತ್ತೆ, ಮತ್ತೆ ಒಂದ್ ಸ್ವಲ್ಪ ಸೈಜ್ ಕೂಡ ದೊಡ್ಡದಾಗತ್ತೆ. ಸೊ ಹಂಗಾಗಿ ಈ ರೀತಿಯಾಗಿ ನಾದ್ಕೊಳ್ಳಿ. ಆಮೇಲೆ ತುಂಬಾ ಜನ ಪರೋಟಗೆ ಸೋಡಾ ಹಾಕೋದು ಅಥವಾ ಈನೋ ಹಾಕೋದು ಈ ರೀತಿ ಎಲ್ಲಾ ಮಾಡ್ತೀರಾ, ಅದ್ ಯಾವ್ದು ಬೇಡ. ಜಸ್ಟ್ ಮೈದಾ, ಸಕ್ಕರೆ, ಹಾಲು, ಮೊಟ್ಟೆ ಇಷ್ಟಿದ್ರೆ ಸಾಕು ನಿಮ್ಗೆ ಪರೋಟ ಅನ್ನೋದು ರೆಡಿ ಆಗೋಗತ್ತೆ. ಈ ತರ ಒಂದು 7ರಿಂದ 8 ಸಲ ನಾದ್ಕೋಬೇಕಾಗತ್ತೆ. ಚೆನ್ನಾಗಿ ನಾದಿದ ನಂತರ ಇದನ್ನ ಒಂದು ಉಂಡೆ ತರ ಮಾಡ್ಕೊಳ್ಳಿ. ನೋಡಿ, ಈ ತರ ಚೆನ್ನಾಗಿ ಉಂಡೆ ಮಾಡ್ಕೊಂಡು ಇದ್ರ ಮೇಲ್ಗಡೆ ಒಂದ್ ಸ್ವಲ್ಪ ಎಣ್ಣೆನ ಹಾಕೋಬೇಕಾಗತ್ತೆ. ಮತ್ತೆ ನಾವ್ ಇದನ್ನ ಎಷ್ಟು ಹೊತ್ತಿಡ್ತೀವಲ್ವಾ ಅದು ಕೂಡ ತುಂಬಾ ಇಂಪಾರ್ಟೆಂಟ್. ನೋಡಿ, ಇವಾಗ ನಾನು ಇದಕ್ಕೆ ಎಣ್ಣೆನ ಹಚ್ಕೊಳ್ತಾ ಇದ್ದೀನಿ. ಎಣ್ಣೆನ ಹಚ್ಕೊಂಡು ಇದ್ರ ಮೇಲ್ಗಡೆನೆ ಒಂದು ಪ್ಲೇಟ್ ನ ಮುಚ್ಬಿಟ್ಟು ಅಥವಾ ಒಂದು ಬೌಲ್ ನ ಮುಚ್ಬಿಟ್ಟು ಇದನ್ನ ಫಸ್ಟ್ ನಾವು ಬಿಡ್ತಾ ಇರೋದ್ರಿಂದ 1/4 ಗಂಟೆ ಬಿಡ್ಬೇಕಾಗತ್ತೆ. ಫಸ್ಟ್ ಈ ರೌಂಡ್ ಶೇಪ್ ಅಲ್ಲಿ ಏನ್ ಮಾಡ್ಕೊಂಡಿದೀವಿ ಈ ಹಿಟ್ಟನ್ನ ನಾವು 1/4 ಗಂಟೆ ಇಡ್ಬೇಕಾಗತ್ತೆ. ಇದನ್ನ 1/4 ಗಂಟೆ ಇಟ್ಟಿದ ನಂತರ ಏನ್ ಮಾಡ್ಬೇಕು ಅಂತ ನಾನು ಹೇಳ್ಕೊಡ್ತೀನಿ. ಈ ರೀತಿಯಾಗಿ ಒಂದು ಬೌಲ್ ನ ಮುಚ್ಬಿಟ್ಟು 1/4 ಗಂಟೆ ಬಿಟ್ಬಿಡಿ. ಇವಾಗ 1/4 ಗಂಟೆ ಆಗಿದೆ. ಸೊ ಇವಾಗ ನೋಡ್ತಾ ಇರ್ಬೋದು ನೀವು, ಹಿಟ್ಟು 1/4 ಗಂಟೆ ಏನಕ್ ಬಿಡ್ತೀವಿ ಅಂದ್ರೆ ಚೆನ್ನಾಗಿ ಒಂದ್ ಸ್ವಲ್ಪ ಇನ್ನೂ ಸ್ವಲ್ಪ ಸಾಫ್ಟ್ ಆಗ್ಲಿ ಅನ್ನೋ ಕಾರಣಕ್ಕೆ ಬಿಡೋದು ಅಷ್ಟೇನೆ. ಇವಾಗ ನೋಡಿ, ಈ ತರ ಮುಟ್ಟಿದ್ರೆ ಎಷ್ಟ್ ಚೆನ್ನಾಗಿ ಒಳಗಡೆ ಹೋಗ್ತಾ ಇದೆ, ಹಿಟ್ಟು ಎಷ್ಟು ಸಾಫ್ಟ್ ಆಗಿದೆ ನೋಡ್ತಾ ಇರ್ಬೋದು. ನಾವು ಹಿಟ್ಟಿಗೆ ಎಣ್ಣೆ ಹಾಕಿದ ತಕ್ಷಣ ಅದು ಸಾಫ್ಟ್ ಆಗ್ಬಿಡತ್ತೆ. ನೋಡಿ, ಇವಾಗ ಇದನ್ನ ನಾವು ಪರೋಟ ಸೈಜ್ ಆಗಿ ತಗೊಳ್ಳೋಣ. ದಪ್ಪ ದಪ್ಪ ಬಾಲ್ ಸೈಜ್ ಅಲ್ಲಿ ತಗೋಬೇಕಾಗತ್ತೆ. ಈ ದಪ್ಪ ಬಾಲ್ ಅಲ್ಲಿ ನಿಮ್ಗೆ 2 ಪರೋಟ ಆಗತ್ತೆ, ಒಂದು ಬಾಲ್ ಅಲ್ಲಿ 2 ಪರೋಟ ಆಗತ್ತೆ. ಅದ್ ಹೇಗೆ ಅಂತ ಮುಂದೆ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಅದಕ್ಕೋಸ್ಕರನೇ ಈ ತರ ಇಷ್ಟೊಂದ್ ಸೈಜ್ ಅಲ್ಲಿ ತಗೊಳ್ಳಿ. ಕರೆಕ್ಟ್ ಆಗಿ ನಾನು ಯಾವ ರೀತಿ ಸೈಜ್ ತಗೋತಾ ಇದ್ದೀನಲ್ವಾ ಅದೇ ರೀತಿಯಾಗಿ ನೀವು ಕೈಯಿಂದ ಅದನ್ನ ಪುಷ್ ಮಾಡಿದ್ರೆ ನಿಮ್ಗೆ ಕರೆಕ್ಟ್ ಸೈಜ್ ಬರತ್ತೆ. ಈ ರೀತಿ ಪುಷ್ ಮಾಡಿದ್ರೆ ಆಗೋಯ್ತು, ಕರೆಕ್ಟ್ ಆಗಿ ನಿಮ್ಗೆ ಎಲ್ಲ ಒಂದೇ ಸೈಜ್ ಅಲ್ಲಿ ಬರತ್ತೆ. ಮತ್ತೆ ಶೇಪ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗ್ ಬರತ್ತೆ. ಈ ತರ ಮಾಡ್ಕೊಳ್ಳೋಣ. ಎಲ್ಲಾನು ಅಷ್ಟೇ ಚಿಕ್ಕ ಚಿಕ್ಕ ಬಾಲ್ ತರ ಮಾಡ್ಕೊಳಕ್ ಹೋಗ್ಬೇಡಿ. ನಮ್ಗೆ ಒಂದು ಬಾಲ್ ಅಲ್ಲಿ 2 ಪರೋಟ ಆಗ್ಬೇಕು, ಆ ತರ ನೀವು ಸೈಜ್ ತಗೋಬೇಕಾಗತ್ತೆ. ಲಾಸ್ಟ್ ಅಲ್ಲಿ ಏನಾದ್ರೂ ಒಂದ್ ಸ್ವಲ್ಪ ಹಿಟ್ಟು ಉಳಿತು ಅಂತ ಅಂದ್ರೆ ಪರವಾಗಿಲ್ಲ, ಅದನ್ನು ಕೂಡ ಹಾಗೆ ಇಟ್ಕೊಳ್ಳಿ, ಮಿನಿ ಪರೋಟ ಮಾಡ್ಕೊಳ್ಬೋದು. ಇವಾಗ ಅದ್ರ ಮೇಲೆ ಮತ್ತೆ ನಾನು ಒಂದ್ ಸ್ವಲ್ಪ ಎಣ್ಣೆನ ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದಕ್ಕೆ ಎಣ್ಣೆ ಹಾಕೊಳ್ಳಿ. ಅದಾದ ನಂತರ ಇದನ್ನ ಚೆನ್ನಾಗಿ ಸವರ್ಬೇಕು. ಎಣ್ಣೆ ಹಿಟ್ಟಲ್ಲಿ ಚೆನ್ನಾಗಿ ಎಲ್ಲಾ ಕಡೆಗೂ ಹಿಟ್ಟಿಗೆ ಚೆನ್ನಾಗಿ ಸವರ್ಬೇಕು. ಮತ್ತೆ ನೀವು ಕಲಸಿರುವಂತಹ ಹಿಟ್ಟು ಒಂದಕ್ಕೆ ಒಂದು ಅಂಟಬಾರ್ದು, ಆ ರೀತಿ ಇದ್ರೆ ನಿಮ್ಗೆ ಪರೋಟ ಅನ್ನೋದು ಕರೆಕ್ಟ್ ಆಗಿ ಬರತ್ತೆ. ನೋಡಿ, ಇವಾಗ ನಾನು ಹಾಕ್ತಾ ಇದ್ದೀನಲ್ವಾ, ಒಂದಕ್ಕೊಂದು ಅಂಟ್ಕೊಳ್ತಾ ಇಲ್ಲ. ಈ ತರ ಎಲ್ಲದಕ್ಕೂ ಎಣ್ಣೆನ ಮಿಕ್ಸ್ ಮಾಡ್ಬಿಟ್ಟು ನೀವು ಬಾಲ್ ಎಲ್ಲಾನು ಒಂದ್ ಬೌಲಲ್ಲಿ ಹಾಕಿ ಇಟ್ಕೊಳ್ಳಿ. ಈ ಹಿಟ್ಟಿನ ಉಂಡೆ ಏನಿದೆ ಅಲ್ಲ, ಇದನ್ನ ಒಂದು ಬೌಲಲ್ಲಿ ಹಾಕಿಟ್ಕೋಬೇಕಾಗತ್ತೆ. ಇವಾಗ ನೋಡಿ, ಮತ್ತೆ ಇದ್ರ ಮೇಲೆ ಒಂದ್ ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ. ಯಾಕೆಂದ್ರೆ ಒಂದಕ್ಕೊಂದು ಅಂಟ್ಕೊಳ್ಬಾರ್ದು. ಸೊ ಹಂಗಾಗಿ ಇದ್ರ ಮೇಲೆ ಒಂದ್ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಈ ರೀತಿಯಾಗಿ ಸವರ್ಬಿಟ್ಟು ಇದನ್ನ ನಾವಿವಾಗ ಏನೇ ಕಡಿಮೆ ಆದ್ರೂ ನೀವು ಒಂದು ಅರ್ಧ ಗಂಟೆ ಬಿಡ್ಬೇಕಾಗತ್ತೆ. ಅರ್ಧ ಗಂಟೆ ಬಿಟ್ರೆ ನಿಮ್ಗೆ ಹಿಟ್ಟು ಅನ್ನೋದು ಚೆನ್ನಾಗಿ ಒಂದ್ ಸ್ವಲ್ಪ ಸೈಜ್ ದೊಡ್ಡದಾಗಿರತ್ತೆ, ಮತ್ತೆ ಹಿಟ್ಟು ಕೂಡ ತುಂಬಾ ಚೆನ್ನಾಗಿ ಸಾಫ್ಟ್ ಆಗಿರತ್ತೆ. ನಾನಿವಾಗ ಇದನ್ನ 45 ಮಿನಿಟ್ಸ್ ಬಿಟ್ಟಿದ್ದೆ. ಮತ್ತೆ ನಾನು ಎಲ್ಲದಕ್ಕೂ ಶೇಪ್ ಕೊಟ್ಟಿದ್ ಆಗಿದೆ. ಇವಾಗ ನಿಮ್ಗೆ ತೋರ್ಸೋದಕ್ಕೋಸ್ಕರ ಲಾಸ್ಟ್ ಅಲ್ಲಿ ಒಂದು ಶೇಪ್ ನ ಕೊಟ್ಬಿಟ್ಟು ತೋರಿಸ್ತೀನಿ. ನೋಡಿ, ದಪ್ಪ ಸೈಜ್ ಅಲ್ಲಿ ಬಾಲ್ ತಗೊಂಡಿದ್ವಲ್ವ ನಾವು, ಆ ಒಂದು ಬಾಲ್ ನ ನಾನು ಇವಾಗ ಇದ್ರಲ್ಲಿ ತಗೋತಾ ಇದ್ದೀನಿ. ಅಂದ್ರೆ ಒಂದು ಉಂಡೆನ ನಾನು ಇಲ್ಲಿ ತಗೊಳ್ತಾ ಇದ್ದೀನಿ. ಆ ಒಂದು ಉಂಡೆನ ಚೆನ್ನಾಗಿ ನಾವು ನಿಮ್ಗೇನಾದ್ರೂ ಪರೋಟಾನ ಕೈಯಲ್ಲಿ ಈ ತರ ಲಟ್ಸೋದಕ್ ಬರತ್ತೆ ಅಂದ್ರೆ ನೀವು ಅದೇ ರೀತಿ ಮಾಡ್ಕೊಳ್ಬೋದು. ಬಟ್ ನನಗೆ ಬರೋದಿಲ್ಲ, ಹಾಗಾಗಿ ನಾನು ಕೈಯಿಂದಾನೇ ಈ ರೀತಿಯಾಗಿ ಮಾಡ್ಕೊಳ್ತಾ ಇದ್ದೀನಿ. ಇದೇ ರೀತಿಯಾಗಿ ನೀವು ಮಾಡ್ಕೊಳ್ಳಿ. ಯಾಕೆ ಅಂತಂದ್ರೆ ಅದಕ್ಕೆಲ್ಲ ತುಂಬಾನೇ ಟ್ರೈನಿಂಗ್ ಬೇಕಾಗತ್ತೆ. ಯಾಕಂದ್ರೆ ಫಸ್ಟ್ ಟೈಮ್ ನೀವೇನಾದ್ರೂ ಮಾಡ್ತೀರಾ ಅಂತ ಅಂದ್ರೆ ಕೈಯಿಂದ ಎಲ್ಲ ನಿಮ್ಗೆ ಹಿಟ್ಟನ್ನ ಅಗ್ಲ ಮಾಡೋದಕ್ ಬರೋದಿಲ್ಲ. ಸೊ ಅದು ತುಂಬಾ ಕಷ್ಟ. ಹಾಗಾಗಿ ನಾನು ಈ ತರಾನೇ ಫಾಲೋ ಮಾಡೋದು. ನಮ್ಮನೆಯಲ್ಲಿ ನಾನು ಯಾವಾಗ ಪರೋಟ ಮಾಡಿದ್ರು ಇದೇ ತರಾನೇ ಮಾಡ್ಕೊಳ್ಳೋದು. ಸೊ ಹಂಗಾಗಿ ಈ ತರ ನೀವು ಮಾಡ್ತಾ ಹೋದ್ರಿ ಅಂತ ಅಂದ್ರೆ ಚೆನ್ನಾಗಿ ಅದು ಅಗ್ಲ ಆಗತ್ತೆ. ನೋಡಿ, ಪೇಪರ್ ತರ ಕಾಣಿಸ್ಬೇಕು. ಈ ತರ ಚೆನ್ನಾಗಿ ಕೈಯಿಂದನೇ ಈ ರೀತಿ ಅಗ್ಲ ಮಾಡ್ತಾ ಬನ್ನಿ. ತನ್ನಷ್ಟು ತಾನೇ ಅದು ಇದಾಗತ್ತೆ. ನೀವೇನ್ ತುಂಬಾ ಪ್ರೆಷರ್ ಹಾಕಿ ನೀವು ಈ ರೀತಿ ಒತ್ತಬೇಕು ಅನ್ನೋದು ಏನು ಇಲ್ಲ, ಅದು ಈಸಿಯಾಗಿ ಅಗ್ಲ ಆಗ್ಬಿಡತ್ತೆ. ಅದ್ರ ಮೇಲ್ಗಡೆ ಒಂದ್ ಸ್ವಲ್ಪ ಎಣ್ಣೆನ ಸವರ್ಕೊಳ್ಳಿ. ಈ ತರ ಒಂದು ಬ್ರಷ್ ಇಂದನೋ ಅಥವಾ ಕೈಯಿಂದನೋ ಎಣ್ಣೆನೋ ಸವರ್ಕೊಂಡ್ಬಿಟ್ಟು ಸ್ಪೂನ್ ಇಂದನೋ ಚಾಕುಯಿಂದನೋ ಈ ರೀತಿ ಮಧ್ಯಕ್ಕೆ ಕರೆಕ್ಟ್ ಆಗಿ ಕಟ್ ಮಾಡ್ಕೊಂಡು ಫಸ್ಟ್ ಅರ್ಧ ಸೈಡ್ ಇರೋದನ್ನ ಈ ರೀತಿಯಾಗಿ ತಗೊಂಡು ನಿಮ್ದು 2 ಫಿಂಗರ್ ಅಥವಾ 3 ಫಿಂಗರ್ ನ ಇಟ್ಕೊಂಡು ಅದ್ರ ಮೇಲ್ಗಡೆ ಇದನ್ನ ಫೋಲ್ಡ್ ಮಾಡ್ಬಿಟ್ಟು ಕೆಳಗಡೆ ನೀವು ಅದನ್ನ ಪುಷ್ ಮಾಡಿದ್ರಿ ಅಂತ ಅಂದ್ರೆ ಈ ರೀತಿಯಾಗಿ ನಿಮ್ಗೆ ಪರೋಟ ಶೇಪ್ ಬರತ್ತೆ. ಮತ್ತೆ ಮಾಡಿ ತೋರಿಸ್ತೀನಿ ನಾನು. ನೋಡಿ, ಕೆಳಗಡೆಯಿಂದ ಈ ರೀತಿ ತಗೊಳ್ಳಿ. ಅದಾದ ನಂತರ ಫಿಂಗರ್ ಅಲ್ಲಿ ಈ ರೀತಿಯಾಗಿ ಮಡ್ಚ್ಕೊಳ್ಳಿ ಅದನ್ನ.
ಆಮೇಲೆ ಎಕ್ಸ್ಟ್ರಾ ಉಳ್ದಿರೋದನ್ನ ಮೇಲ್ಗಡೆಯಿಂದ ಹಾಕಿದ್ರೆ ಆಗೋಯ್ತು. ಈ ತರ ಪರೋಟಾನ ಮಾಡ್ಕೊಂಡು, ಈ ತರ ಪರೋಟ ಮಾಡಿದ ತಕ್ಷಣನೇ ನೀವು ಪರೋಟಾನ ಲಟ್ಸೋ ಹಾಗಿಲ್ಲ. ಇದನ್ನ ನೀವು ಮತ್ತೆ ಏನು ಅಂದ್ರೆ ಒಂದು 15ರಿಂದ 20 ನಿಮಿಷ ಇಡ್ಬೇಕಾಗತ್ತೆ. ನಾವು ಮಾಡೋ ಮಿಸ್ಟೇಕ್ ಏನು ಅಂದ್ರೆ, ರೀತಿ ಸೈಜ್ ಏನಿದೆ ಆ ಶೇಪ್ ಕೊಟ್ಟಿದ ತಕ್ಷಣ ನಾವು ಪರೋಟ ಮಾಡ್ಬಿಡ್ತೀವಿ. ಸೊ ಹಂಗಾಗಿ ಪರೋಟ ಅನ್ನೋದು ಹಾಳಾಗತ್ತೆ ಅಷ್ಟೇನೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀವು ಮಾಡಿದ ತಕ್ಷಣ ಏನ್ ಶೇಪ್ ಕೊಡ್ತೀರಾ ಪರೋಟದ್ದು ಅದನ್ನ ಕೊಟ್ಟು 15 ನಿಮಿಷ ಆದ್ಮೇಲೆ ಈ ರೀತಿ ಪರೋಟಾನ ಸ್ಲ್ಯಾಬ್ ಮೇಲೆ ಅಥವಾ ಸೆಲ್ಫ್ ಮೇಲೆ ಹಾಕೊಂಡು ಅದ್ರ ಕೆಳಗಡೆ ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕೊಳ್ಳಿ. ಜಾಸ್ತಿ ಎಣ್ಣೆ ಹಾಕಿದ್ರೆ ಜಾರತ್ತೆ, ನಿಮ್ಗೆ ಲಟ್ಸೋದಕ್ಕಾಗಲ್ಲ. ಸೊ ಹಂಗಾಗಿ ನಿಮ್ಗೆ ಬೇಕು ಅಂದ್ರೆ ಎಣ್ಣೆ ಹಾಕೊಳ್ಳಿ, ಇಲ್ಲ ಅಂತ ಅಂದ್ರೆ ನಾವು ಮೊದ್ಲೇ ಹಿಟ್ಟಲ್ಲೇ ಎಣ್ಣೆ ಹಾಕಿರ್ತೀವಲ್ವಾ, ಅದೇ ಸಾಕಾಗತ್ತೆ. ನಾನು ಇಲ್ಲಿ ಕೆಳಗಡೆ ಏನ್ ಎಣ್ಣೆ ಹಾಕೊಂಡಿಲ್ಲ, ಅದನ್ನ ಹಾಕೊಂಡು ಈ ತರ ಲಟ್ಟಿಸ್ಕೊಂಡ್ರೆ ಆಗೋಯ್ತು. ನೆನ್ಪಿರ್ಲಿ, ತುಂಬಾ ಅಗಲವಾಗಿ ಲಟ್ಸೋದಕ್ ಹೋಗ್ಬೇಡಿ. ಒಂದು ಮೀಡಿಯಂ ಸೈಜ್ ಅಲ್ಲಿ ನೀವು ಪರೋಟಾನ ಲಟ್ಟಿಸ್ಕೋಬೇಕಾಗತ್ತೆ. ತುಂಬಾ ಜಾಸ್ತಿ ದೊಡ್ಡದಾಗಿ ಲಟ್ಸೋಕ್ ಹೋದ್ರೆ ಪರೋಟ ಅನ್ನೋದು ಲೇಯರ್ ಬರಲ್ಲ, ಮತ್ತೆ ಬೇಗ ಹಾಳಾಗತ್ತೆ, ಪರೋಟ ಚೆನ್ನಾಗ್ ಬರೋದಿಲ್ಲ. ಸೊ ಈ ತರ ಈ ಸೈಜ್ ಇದ್ರೆ ಕರೆಕ್ಟ್ ಆಗತ್ತೆ. ಅದ್ರ ಮೇಲ್ಗಡೆ ಫಸ್ಟೇ ನೀವು ಎಣ್ಣೆನ ಹಾಕ್ಬಾರ್ದು. ಅದು ಒಂದ್ ಸ್ವಲ್ಪ ಕಲರ್ ಚೇಂಜ್ ಆದ್ಮೇಲೆ, ಒಂದ್ ಸ್ವಲ್ಪ ಬೆಂದಾದ್ಮೇಲೆ ನೀವು ಎಣ್ಣೆನ ಹಾಕೊಳ್ಳಿ. ಅಕಸ್ಮಾತ್ ನೀವು ಬೇಯಕ್ ಮೊದ್ಲೇ ಎಣ್ಣೆ ಹಾಕಿದ್ರೆ ಹಿಟ್ಟು ಚೆನ್ನಾಗಿ ಬೇಯೋದಿಲ್ಲ, ಆಮೇಲೆ ಹಿಟ್ಟಿಟ್ಟು ಹಾಗೆ ಕಾಣಿಸೋದಕ್ ಸ್ಟಾರ್ಟ್ ಆಗತ್ತೆ. ಮತ್ತೆ ನೀವು ಕೈಯಿಂದ ಹೊಡಿಬೇಕಾದ್ರೆ ಅದು ಲೇಯರ್ ಬಿಟ್ಕೊಳಲ್ಲ. ಸೊ ಹಂಗಾಗಿ ಲಾಸ್ಟ್ ಅಲ್ಲಿ ಎಣ್ಣೆನ ಹಾಕೊಳ್ಳಿ. ಇದು ಪರೋಟ ಇವಾಗ ಆಲ್ಮೋಸ್ಟ್ 75% ಮುಗ್ದು ಹೋಗ್ಬಿಟ್ಟಿದೆ. ಇನ್ನು ಕಾಲ್ ಭಾಗದಷ್ಟು ಏನಿದೆ ಅಲ್ವಾ, ಅದೇ ಮೇನು. ನಾವು ಪರೋಟಾನ ಇಷ್ಟ ಮಾಡ್ಬಿಟ್ಟು ತೆಗ್ದಿಟ್ರೆ ಪರೋಟ ಆಗೋದಿಲ್ಲ. ಇದನ್ನ ನಾವು ಏನ್ ಮಾಡ್ಬೇಕು ಅಂತ ಅಂದ್ರೆ, ಈ ತರ ಬೇಗ ಬೇಗ ಒಂದು 3 ಪರೋಟಾನ ಮಾಡ್ಕೊಳ್ಳಿ. 2ರಿಂದ 3 ಪರೋಟಾನ ಮಾಡ್ಕೊಂಡು ಕೈಯಿಂದ ಈ ರೀತಿ ಹೊಡಿಬೇಕಾಗತ್ತೆ. ಈ ತರ ಮಾಡ್ಕೊಂಡ್ರೆ ಆಗೋಯ್ತು. ಕೈಯಿಂದ ತುಂಬಾ ಪ್ರೆಷರ್ ಹಾಕ್ಬಿಟ್ಟು ಚೆನ್ನಾಗಿ ಈ ರೀತಿ ಹೊಡೆದ್ರಿ ಅಂತ ಅಂದ್ರೆ ನೀಟಾಗಿ ಅದು ಪರೋಟ ಲೇಯರ್ ಬಿಟ್ಕೊಳತ್ತೆ. ನಾನ್ ತೋರಿಸ್ತಾ ಇದ್ದೀನಲ್ವಾ, ಇದೇ ರೀತಿಯಾಗಿ ಮಾಡ್ಕೊಳ್ಳಿ. 2ರಿಂದ 3. ಮತ್ತೆ ಬಿಸಿ ಇದ್ದಾಗ್ಲೇ ಮಾಡ್ಬೇಕು, ತಣ್ಣಗಾದ್ಮೇಲೆ ಪರೋಟ ಲೇಯರ್ ಬರೋದಿಲ್ಲ. ಸೊ ಹಂಗಾಗಿ ಇದು ತುಂಬಾ ತುಂಬಾ ತುಂಬಾನೇ ಇಂಪಾರ್ಟೆಂಟ್. ನಾವ್ ಏನೇ ಪರೋಟ ಮಾಡಿದ್ರು ಲಾಸ್ಟ್ ಅಲ್ಲಿ ನಾವು ಇದ್ ಮಾಡ್ತೀವಲ್ವಾ, ಇದೇ ಅದಕ್ಕೆ ಪರ್ಫೆಕ್ಟ್ ಆಗಿ ಶೇಪ್ ಬರುವಂತದ್ದು, ಮತ್ತೆ ಪರೋಟ ಅಂತ ಅನ್ಸೋದು, ಹಾಗೆ ಸಾಫ್ಟ್ ಆಗೋದು ಎಲ್ಲಾನು ಇದ್ರಿಂದಾನೆ. ನೋಡ್ತಾ ಇರ್ಬೋದು ನೀವು ಇವಾಗ ಯಾವ ತರ ಆಗಿದೆ ಅಂತ. ಈ ತರ ಕೈಯಿಂದ ಇದ್ ಮಾಡಿದ್ಮೇಲೆ, ಈ ತರ ಮಾಡಿದ್ಮೇಲೆ ನೀವು ನೋಡಿ, ನಾನ್ ತೋರಿಸ್ತಾ ಇದ್ದೀನಿ ಯಾವ ತರ ಆಗಿದೆ ಅಂತ. ಇವತ್ತಿನ ಈ parotta recipe ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಹಾಗೇನೆ ಈ parotta recipe ನಿಮ್ಗೆ ಏನಾದ್ರೂ ಇಷ್ಟ ಆಗಿದ್ದು ಹಾಗೇನೆ ಹೆಲ್ಪ್ ಆಗಿದೆ ಅಂತ ಅಂದ್ರೆ ಒಂದು ಲೈಕ್ ನ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ.